ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಗಾರ್ಲಿಕ್ ಚಿಕನ್ ಫ್ರೈಯನ್ನು ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಬಹಳನೇ ರುಚಿಯಾಗಿರುತ್ತೆ, ಹಾಗೆ ಸ್ಪೈಸಿಯಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ. ಈಗ ಮೊದಲಿಗೆ ಅರ್ಧ kg ಚಿಕನನ್ನು ಬಹಳ ಚೆನ್ನಾಗಿ 2 ಸಾರಿ ತೊಳೆದು ಸ್ವಚ್ಛ ಮಾಡಿ ಇಟ್ಕೊಂಡಿದ್ದೀನಿ. ನೀರಿಲ್ಲದ ಹಾಗೆ ಈ ರೀತಿ ಸೋದಿಸಿ ಇಟ್ಕೋಬೇಕು. ಅದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಈಗ ಇದಕ್ಕೆ ಅರ್ಧ ಚಮಚದಷ್ಟು ಅಚ್ಚಕಾರದ ಪುಡಿ, 1 ಚಮಚದಷ್ಟು ಉಪ್ಪು, ಸ್ವಲ್ಪ ಅರಿಶಿನ, ಒಂದು ದೊಡ್ಡ ಚಮಚದಷ್ಟು ಎಣ್ಣೆಯನ್ನು ಸೇರಿಸಿ ಇದನ್ನೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿ ಫ್ರಿಜ್ನಲ್ಲಿಟ್ಟು 1 ಅವರು ಮ್ಯಾರಿನೇಟ್ ಮಾಡ್ಕೋಬೇಕು. ಇದೆಲ್ಲ ಉಪ್ಪು ಖಾರ ಚೆನ್ನಾಗಿ ಹೊಂದ್ಕೊಂಡ್ಲಿ ಅನ್ನೋ ಉದ್ದೇಶಕ್ಕೆ. ನಂತರ ಸ್ಪೈಸಸ್ ಏನು ಬೇಕು ಅಂತ ನೋಡೋಣ ಬನ್ನಿ. ಈಗ 2 ಬ್ಯಾಡಗಿ ಮೆಣಸಿನ್ಕಾಯಿ, 2 ಚಮಚದಷ್ಟು ಹುರಿದಿರೋಂತಹ ಕಾಳು ಧನಿಯಾ ಮತ್ತು 1 ಚಮಚದಷ್ಟು ಜೀರಿಗೆಯನ್ನು ಇದಕ್ಕೆ ಹಾಕ್ಕೊಂಡಿದ್ದೀನಿ. 1 ಬಿರಿಯಾನಿ ಎಲೆ, 1 ಚೂರು ಚಕ್ಕೆ, 4 ಲವಂಗ, 1 ಅನಾನಸ್ ಹೂವು, 7-8 ಕಾಳು ಮೆಣಸು, 2 ಏಲಕ್ಕಿ. ಇದಿಷ್ಟನ್ನು ಮಿಕ್ಸಿ ಮಾಡ್ಕೋಬೇಕು ನುಣ್ಣಗೆ. ನೀರು ಹಾಕಬಾರ್ದು, ಪೌಡ್ರ್ ಮಾಡ್ಕೋಬೇಕು. ಈಗ ಒಂದು ಬಾಣಲೆಯನ್ನು ಇಟ್ಕೊಂಡು ಎಣ್ಣೆಯನ್ನು ಸೇರಿಸ್ಕೊಂಡು ಈಗ ಒಂದು ದೊಡ್ಡ ಈರುಳ್ಳಿಯನ್ನು ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಇದಕ್ಕೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆಗಲಿಕ್ಕೆ ಸ್ವಲ್ಪ ಸಮಯ ತಗೊಳುತ್ತೆ. ಈಗ ಒಂದು 7-8 ಬೆಳ್ಳುಳ್ಳಿ ಚೂರುಗಳನ್ನು ಸಣ್ಣ ಸಣ್ಣದಾಗಿ ಚೂರು ಮಾಡಿ ದಳಗಳನ್ನು ಇದಕ್ಕೆ ಹಾಕ್ಕೊಬೇಕು. ಚಿಕನ್ ಜೊತೆಗೆ ಬೆಳ್ಳುಳ್ಳಿ ತುಂಬ ಟೇಸ್ಟ್ ಕೊಡುತ್ತೆ. ಮತ್ತು ತಿನ್ಬೇಕಾದ್ರೆ ಈ ಬೆಳ್ಳುಳ್ಳಿ ಸಿಕ್ಕಾಗ ಬಹಳ ರುಚಿ ಅನಿಸುತ್ತೆ. ಸ್ವಲ್ಪ ಉಪ್ಪು ಸಿಂಪಡಿಸ್ಕೊಂಡು ಈರುಳ್ಳಿಯನ್ನು ಈಗ ಫ್ರೈ ಮಾಡ್ಕೊಳ್ಳೋಣ. ಬೇಗ ಫ್ರೈ ಆಗಲಿ ಅನ್ನೋ ಉದ್ದೇಶಕ್ಕೆ ಉಪ್ಪು ಸೇರಿಸೋವಂಥದ್ದು. ಈರುಳ್ಳಿಯನ್ನು ಹೈ ಫ್ಲೇಮ್ನಲ್ಲಿ ಇವಾಗ ನಾವು ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಇನ್ನೂ ಫ್ರೈ ಆಗಬೇಕು. ಈಗ ಇದಕ್ಕೆ 2 ಹಸಿಮೆಣಸಿನ್ಕಾಯಿ ಮಧ್ಯಕ್ಕೆ ಸೀಲಿಟ್ಕೊಂಡಿರೋವಂಥದ್ದನ್ನು ಹಾಕ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಈಗಾಗಲೇ ನಾವು ಸ್ವಲ್ಪ ಮೆಣಸಿನ ಪುಡಿಯನ್ನು ಬಳಸಿದ್ದೀವಿ, ಅದಕ್ಕೆ ಆಗಲೇ ಸ್ವಲ್ಪ ಕಡಿಮೆ ಹಾಕಿದ್ದು. ಈಗ ಹಸಿಮೆಣಸಿನ್ಕಾಯಿ ಫ್ಲೇವರ್ಗೆ 2 ಹಾಕ್ತಿದ್ದೀವಲ್ಲ ಅದಕ್ಕೆ. ಮತ್ತು 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇದಕ್ಕೆ ಹಾಕೋತಾ ಇದ್ದೀನಿ. ಫ್ಲೇಮನ್ನು ಹೈಯೇ ಇಟ್ಕೊಂಡು ಇವುಗಳನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಎಣ್ಣೆ ಸ್ವಲ್ಪ ನಿಮಗೆ ಜಾಸ್ತಿ ಕಾಣ್ತಾ ಇರ್ಬೋದು, ಆದರೆ ಕೊನೆಯಲ್ಲಿ ಇದು ಬಾಣಲಿಯಲ್ಲಿ ತಳಕ್ಕೆ ಉಳ್ಕೊಳ್ಳುತ್ತೆ. ನೀವು ಪೀಸ್ ಮಾತ್ರ ತಗೋಬೇಕು ಆವಾಗ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲನೂ ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾವು ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ ಚಿಕನ್ನು, ಅದನ್ನು ಈಗ ಹಾಕೋಬೇಕು. ನೋಡಿ, ಇದು ಈಗ ಫ್ಲೇಮನ್ನು ಹೈಯಲ್ಲಿ ಇಟ್ಕೊಬೇಕು, ಯಾಕೆ ಅಂದರೆ ಇದು ಚಿಕನ್ ತುಂಬ ತಣ್ಣಗಿತ್ತಲ್ವಾ, ಅದಕ್ಕೆ. ಅದನ್ನು ಈಗ ಬಾಣಲೆಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫ್ಲೇಮು ಹೈ ಇರಬೇಕು. ಈ ರೀತಿ ಚೆನ್ನಾಗಿ ತಿರ್ಸ್ಕೊಡ್ತಾ ಇರಬೇಕು ಮಧ್ಯೆ ಮಧ್ಯೆ. ಆಮೇಲೆ ಫ್ಲೇಮನ್ನು ಮೀಡಿಯಮಲ್ಲಿಟ್ಟು ಪ್ಲೇಟನ್ನು ಮುಚ್ಚಿಟ್ಟು ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ಈ ಫ್ರೈ ತುಂಬ ಟೇಸ್ಟಾಗಿ ಇರುತ್ತೆ, ಖಂಡಿತ ನೀವು ಟ್ರೈ ಮಾಡಬೇಕು ಇದನ್ನು. ಆಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸ್ಬೇಕು. ನೋಡಿ, ಮಧ್ಯೆ ಮಧ್ಯೆ ತೆಗೆದು ಚೆಕ್ ಮಾಡ್ಕೋಬೇಕು, ಇದು ಬೆಂದಿದೆಯಾ ಅಥವಾ ನೀರಿನಂಶ ಏನಾದರೂ ಬೇಕಾ ಅನ್ನೋದನ್ನು. ಆದರೆ ನೀರು ಬಳಸಬೇಡಿ, ನೋಡ್ಕೊತಾ ಇರಿ. ಈಗ ನೋಡಿ, ಚಿಕನ್ ಎಲ್ಲ ಫುಲ್ ಎಣ್ಣೆ ಬಿಟ್ಕೊಂಡಿದೆ. ಪ್ರೆಸ್ ಮಾಡಿ ನೋಡಿದ್ರೆ ಚಿಕನ್ ಬೆಂದಿದೆ ಅಂತ ನಮಗೆ ಗೊತ್ತಾಗುತ್ತೆ. ಸುಲಭವಾಗಿ ಪೀಸ್ ಆಗ್ತಾಯಿದೆ. ಈಗ ಬೆಂದಿದೆ, ಚಿಕನ್ ಎಲ್ಲ ಫುಲ್ಲು ಎಣ್ಣೆ ಬಿಟ್ಕೊಂಡಾಗಿದೆ. ಈಗ ಇದಕ್ಕೆ ಸ್ಪೈಸಸ್ ಪೌಡರನ್ನು ಸೇರಿಸೋಣ. ಈ ಸ್ಪೈಸಸ್ ಪೌಡರನ್ನು ಹಾಕಿದ್ಮೇಲೆ 2-3 ಮಿನಿಟ್ಸು ಬೇಯಿಸಿದ್ರೆ ಸಾಕು. ಅದು ಪೀಸಸ್ಸು ಇದನ್ನು ಹಿಡ್ಕೊಳ್ಳೋ ಹಾಗೆ ಹೀಗೆ ಮಿಕ್ಸ್ ಮಾಡಬೇಕು. ಪೀಸಸ್ಗೆಲ್ಲ ಸ್ಪೈಸಸ್ ಹೊಂದ್ಕೊಳ್ಳೋ ಅಷ್ಟೊತ್ತಿಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ಟೇಸ್ಟು ಹಾಗೆ ಇರುತ್ತೆ. ಈಗ ಈ ಹಂತದಲ್ಲಿ ಒಂದು 10 ಕರಿಬೇವಿನ ಎಲೆಯನ್ನು ಇದಕ್ಕೆ ಹಾಕ್ಕೊಳ್ರಿ, ಒಳ್ಳೆ ಫ್ಲೇವರ್ ಇರುತ್ತೆ.
ಕರಿಬೇವಿನ ಎಲೆ ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಹಾಕ್ಕೊಳ್ಳೋದು ಬೇಡ. ಗೋಡಂಬಿ ಬೇಕು ಅಂದರೆ ಈ ಜಾಗದಲ್ಲಿ ನೀವು ಹಾಕ್ಕೋಬೋದು. ನಾನು ಕರಿಬೇವು ಬಳಸಿದ್ದೀನಿ. ಕೊನೆಗೆ ಕೊತ್ತಂಬರಿ ಮತ್ತು ಪುದೀನ ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು ಒಂದು ಹಿಡಿಯಷ್ಟು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ ಕೊನೆಯಲ್ಲಿ. ಇದನ್ನು ಮಿಕ್ಸ್ ಮಾಡಿ ಈಗ ಸ್ಟವ್ ಆಫ್ ಮಾಡ್ಕೊಬೇಕು. ನಿಂಬೆಹಣ್ಣು ಈರುಳ್ಳಿ ಜೊತೆ ಇದನ್ನು ಸರ್ವ್ ಮಾಡ್ಕೊಳ್ಳಿ. ಹಾಟ್ ಹಾಟಾಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಚಿಕನ್ ಗಾರ್ಲಿಕ್ ಫ್ರೈ ಈಗ ರೆಡಿಯಾಗಿದೆ. ಖಂಡಿತ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಸ್ನೇಹಿತರಿಗೂ ಕೂಡ ಈ ರೆಸಿಪಿಯನ್ನು ಶೇರ್ ಮಾಡಿ. Thank you.